ಇದು ಡ್ರೆಸ್ ಆನ್ಲೈನ್ ಆರ್ಡರ್ ಮಾಡಿದ್ರು. ಸೊ ನೋಡ್ತಾ ಇರ್ಬೋದು, ಇದ್ರಲ್ಲಿ ನೈಲ್ ಪಾಲಿಶು, ಹಾಗೆ ಲಿಪ್ ಲೈನರು, ಕಾಜಲು, ಹಾಗೆ ಒಂದು ಪೇರ್ ಇಯರಿಂಗ್ಸ್ ಕೂಡ ಹಾಕಿ ಕಳಿಸ್ತಾ ಇದ್ದೀವಿ. ಸೊ ಪಾರ್ಸಲ್ ಇದೆ ಅಂತ ಅಂದ್ಬಿಟ್ಟು. ಸೊ ನೀವು ಕೂಡ ಆರ್ಡರ್ ಮಾಡ್ಕೊಳ್ಳಿ ಸರ್.
ನೋಡಿ ಮೇಡಮ್, ನಮ್ಮ ಸಿಸ್ಟರ್ಸ್ಗೋಸ್ಕರ ಇದೊಂದು ಸ್ಪೆಷಲ್ ಗಿಫ್ಟ್.
ಹ್ಞೂ ಹ್ಞೂ
ಪ್ರತಿಯೊಂದು ಕಲ ಇದರಲ್ಲೂ ಪಾರ್ಸಲ್ ಅಲ್ಲೂ ನಾವು ಸಿಸ್ಟರ್ನವ್ರಿಗೆ ಒಂದೊಂದು ಐಟಮ್ ಕೊಟ್ಟು ಕಳಿಸ್ತಾ ಇದ್ದೀವಿ ಮೇಡಮ್.
ಸೊ ಫ್ರೀಯಾಗೆ ನಿಮಗೆ
ಯುಗಾದಿಯಿಂದ ಕಳಿಸ್ತಾ ಇದ್ದೇವೆ.
ಓಕೆ, ಯುಗಾದಿಯಿಂದ ಇದು ಫ್ರೀಯಾಗಿ ನಿಮ್ಗೆ ಕಳ್ಸ್ಕೊಡ್ತಾ ಇರೋಂಥದ್ದು ಗಿಫ್ಟು.
ಈಗ
ಸೊ ಇವ್ರ ಸರ್, ಇವ್ರ ಶಾಪ್ ಕಡೆಯಿಂದ.
ಯುಗಾದಿ ಸ್ಟಾಕ್ ಎಲ್ಲ ಮಾಡಿ.
ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಮಿನಿಮಮ್ ಟೂ ಪೀಸಸ್ ಆದರೂ ಆರ್ಡರ್ ಮಾಡ್ಕೊಬೇಕಾಗತ್ತೆ. ಸೊ ಆಫರ್ ತುಂಬಾ ಚೆನ್ನಾಗಿದೆ, ಸೂಪರ್ ಆಫರ್ ಇದೆ. ಸೊ ಬೇಗ ಬೇಗ ನೀವು ಆರ್ಡರ್ ಮಾಡ್ಕೊಂಡು ಬೇಗ ಬೇಗ ತೊಗೊಳ್ಳಿ ಫ್ರೆಂಡ್ಸ್. ಸೊ ನೈಲ್ ಪಾಲಿಶ್ ಇದೆ, ಇದರಲ್ಲಿ ಕಾಜಲ್ ಇದೆ, ಹಾಗೆಯೇ ಎಲ್ಲೂ ಲೇಡೀಸ್ಗೆ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಇಯರಿಂಗ್ಸ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಬೀಡ್ಸ್ ಇಯರಿಂಗ್ಸ್ ಇದೆ, ಯಾರಿಗೆ ಬೇಕಾದರೂ ಆಗುತ್ತೆ. ಹಾಗೆಯೇ ಇಲ್ಲಿ ನೋಡಿ ರಿಂಗ್ಸ್ ಇದೆ, ಹಾಗೆಯೇ ಇದೆಲ್ಲ ನೈಲ್ ಪಾಲಿಶ್ ಇದೆ, ನೈಲ್ ಪಾಲಿಶ್ ಕೂಡ ಇದೆ ನೋಡಿ. ಇದೆಲ್ಲನೂ ಕೂಡ ಫ್ರೀ ಗಿಫ್ಟ್. ಸೊ ನೆಕ್ಸ್ಟ್ ಮತ್ತೆ ಫೀಡ್ಬ್ಯಾಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you sir, ಇಷ್ಟೊಂದು ಆಫರ್ ಕೊಡ್ತಾ ಇದ್ದೀರಾ. Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬ್ಯೂಟಿಫುಲ್ ಕುರ್ತಾಸ್ ಆದರೆ ನಾನು ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಬಂದು ಡೈಲಿ ವೇರು ಆವಾಸ ಆವಾಸ ಕುರ್ತಾಸ್ ಆದರೆ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ಈ ಒಂದು ಆಫರ್ ಏನಪ್ಪ ಅಂತಂದರೆ, ನನ್ನ ಚಾನಲ್ ಕಡೆಯಿಂದ ಹೋದವ್ರಿಗೆ ಕಂಪ್ಲೀಟ್ಲಿ ಸೊ ಟೂ ಫಿಫ್ಟಿ ಇರುವಂಥದ್ದು ಜಸ್ಟ್ ಟೂ ಟ್ವೆಂಟಿ ಫೈವ್ಗೆ ಸಿಗ್ತಾ ಇದೆ. ಹಾಗೆಯೇ ಆವಾಸ ಕುರ್ತೀಸು ನೈನ್ ಹಂಡ್ರೆಡ್ಗೆ ತ್ರೀ ಕುರ್ತೀಸ್ ಆದರೆ ಸಿಗ್ತಾ ಇದೆ. ಪರ್ ಕುರ್ತಾ ನಿಮಗೆ ತ್ರೀ ಹಂಡ್ರೆಡ್ ಅಷ್ಟೇ ಬೀಳೋವಂಥದ್ದು. So minimum two pieces purchase ಮಾಡಬೇಕು, ಪ್ಲಸ್ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಹಾಗೆಯೇ ಫ್ರೀ ಗಿಫ್ಟ್ಸ್ ಕಂಪಲ್ಸರಿ ಎಲ್ಲ ಪರ್ಚೇಸಿಂಗು ಇರುತ್ತೆ. ಮಿನಿಮಮ್ ಟೂ ಕುರ್ತೀಸ್ ಆದರೆ ಪರ್ಚೇಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಸೊ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಸೊ ಹಾಗೆ ಲೆಗ್ಗಿಂಗ್ಸ್ ಕೂಡ ಇದೆ, ಲೆಗ್ಗಿಂಗ್ಸ್ ಬೇಕಾದರೂ ಕೂಡ ನೀವು ತೊಗೊಬೋದು ಫ್ರೆಂಡ್ಸ್. ಆನ್ಲೈನ್ ಎಲ್ಲಿ ಬೇಕಾದರೂ ಕೂಡ ಇರುತ್ತೆ. ಸಿಂಗಲ್ ಪೀಸ್ ಕೂಡ, ಸಿಂಗಲ್ ಪೀಸ್ ಅಂದರೆ ಅದೇ ಟೂ ಪೀಸಸ್ ಆದರೆ ತೊಗೊಬೇಕಾಗತ್ತೆ. ಸಿಂಗಲ್ ಬೇಕು ಅಂದರೆ ಎಗೇನ್ ಟೂ ಫಿಫ್ಟಿ ಇರುತ್ತೆ, ಟೂ ಫಿಫ್ಟಿ ತ್ರೀ ತೌಸಂಡ್ಗೆ ತ್ರೀ ಆ ಥರ ಇರುತ್ತೆ. ಸೊ ಮಿನಿಮಮ್ ಈ ಆಫರ್ ಬೇಕು ಅಂದರೆ ನಿಮಗೆ ಮಿನಿಮಮ್ ಟೂ ಪೀಸಸ್ ಪರ್ಚೇಸ್ ಮಾಡಿಕೊಂಡ್ರೆ ಇದೇ ಆಫರ್ ಇರುತ್ತೆ ಫ್ರೆಂಡ್ಸ್. ಇದು ಸ್ಪೆಷಲ್ ಆಫರು ಇವರ ಒಂದು ಶಾಪಿಂದ. ಸೊ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಹಾಕ್ತಾ ಇದ್ದಾರೆ. ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ ನಿಮ್ಗೆ ಅವೈಲಬಲ್ ಇರುತ್ತೆ. ಸೊ ಇದರಲ್ಲಿ ಯಾವುದಾದ್ರು ಕಲೆಕ್ಷನ್ಸ್ ಇಷ್ಟ ಆದರೆ ನಿಮಗೆ ಸ್ಕ್ರೀನ್ಶಾಟ್ ತೊಗೊಬೋದು ಫ್ರೆಂಡ್ಸ್. ಸೊ ತುಂಬ ಚೆನ್ನಾಗಿದೆ ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಕಲರು. ಸೊ ಎಲ್ಲ ಕೂಡ ಬ್ರ್ಯಾಂಡೆಡೇ ಇರುತ್ತೆ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ ನೋಡಿ ಡೈಲಿ ವೇರ್ಗೆ. ಇದೆಲ್ಲ ಡೈಲಿ ವೇರ್ ಕುರ್ತಾಸು ಫ್ರೆಂಡ್ಸ್. ಇದೆಲ್ಲ ಜಸ್ಟ್ ನಿಮಗೆ ನೈನ್ ಹಂಡ್ರೆಡ್ಗೆ ಫೋರ್ ಕುರ್ತೀಸ್ ಆದರೆ ಇರುತ್ತೆ. ಮಿನಿಮಮ್ ಟೂ ಪರ್ಚೇಸ್ ಮಾಡಬೇಕಾಗತ್ತೆ. ಡೈಲಿ ವೇರು ವಿತ್ ಪಾಕೆಟೂ ಇರುತ್ತೆ, ಕೆಲವೊಂದ್ರಲ್ಲಿ ಪಾಕೆಟ್ ಇರುತ್ತೆ, ಕೆಲವೊಂದ್ರಲ್ಲಿ ಪಾಕೆಟ್ ಇರಲ್ಲ. ಎಸ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ ನಿಮಗೆ ಅವೈಲೇಬಲ್ ಇದೆ ಸೈಜಸ್ ಆದರೆ. ಸೊ ಸ್ಕ್ರೀನ್ಶಾಟ್ ತೊಗೊಳ್ಳಿ ಯಾವುದಾದ್ರು ಬೇಕಾದರೆ. ಇಂದ ಆಫರ್ ಏನೋ ಇದೆ ಅಂತಂದ್ರೆ ಯಾವ ಥರ ಸರ್ ಆಫರ್ ಅದು?
ಆ, ನಿಮ್ಮ ಚಾನಲ್ ಇಂದ ಬಂದ್ರೆ ಮೇಡಮ್ ಇದು ನೈನ್ ಫಿಫ್ಟಿ ನೈನ್ ಹಂಡ್ರೆಡ್ಗೆ ಫೋರ್ ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಟೂ ಪೀಸ್ ಆದ್ರೂ ತಗೊಳ್ಬೇಕು ಮೇಡಮ್.
ಓಕೆ.
ಗೆ ಎರಡು ಪೀಸ್ ಕೊಡ್ತಾ ಇದೀವಿ.
ಓಕೆ, ಫೋರ್ ಫಿಫ್ಟಿಗೆ ಟೂ ಪೀಸಸ್ ಕೊಡ್ತಾ ಇದ್ದೀರಾ.
Two piece, two piece.
So two twenty five two twenty five ಇತ್ತು.
ಹಾಂ, two twenty.
So special offer ಇದು, ನನ್ನ ಚಾನಲ್ ಕಡೆಯಿಂದ ಬಂದವರಿಗೆ ಸ್ಪೆಷಲ್ ಆಫರು. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ನಿಮಗೂ ಏನಾದರೂ ಬೇಕಿದ್ದರೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆರ್ಡ್ರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಬೇಕಾದರೂ ಕೂಡ ಕಳಿಸ್ಕೊಡ್ತಾರೆ, ಎಲ್ಲ ಸೈಜಸ್ ಅವೈಲಬಲ್ ಇದೆ. ಓಕೆ ಸರ್, ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ sir?
Next
sir sir
next ನೋಡಿ ಮೇಡಮ್, ಇದು ಆವಾಸ ಬ್ರ್ಯಾಂಡ್.
ಹ್ಞೂ ಹ್ಞೂ ಹ್ಞೂ
ನೋಡಿ.
ಆವಾಸ ಬ್ರ್ಯಾಂಡು ತುಂಬಾ ಚೆನ್ನಾಗಿದೆ ನೋಡಿ, ಸಿಲ್ಕಲ್ಲಿ ಬರುತ್ತೆ. ಸೊ ನಿಮ್ಗೆ ಯೋಗ್ ಪಾಟಲ್ಲಿ ನೋಡಿ ತುಂಬಾ
ಸ್ಪೆಷಲ್ ಆಫರ್ ಮೇಡಮ್, ನೈನ್ ಹಂಡ್ರೆಡ್ಗೆ three piece, minimum two piece purchase ಮಾಡಬೇಕು ಮೇಡಮ್. ಸ್ಪೆಷಲ್ ಆಫರ್.
ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಬ್ಯೂಟಿಫುಲ್ ಕುರ್ತಾಸ್ ನೋಡಿ. ಸೊ ಆವಾಸ ಬ್ರ್ಯಾಂಡೆಡ್ ಕುರ್ತೀಸ್ ಆಗಿರುತ್ತೆ ಇದು. ಟ್ಯಾಗ್ ಎಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್. ಸೊ ಇವ್ರ ಹತ್ರ ನಿಮಗೆ ಲೆಗ್ ಈ ಥರ
ಪ್ರಿಂಟ್ ಪ್ರಿಂಟ್ ಬಂದು ನೋಡಿ ಮೇಡಮ್, ಸಿಕ್ಸ್ ಡಬಲ್ ನೈನ್ ಇದೆ.
ಹ್ಞೂ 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 ಇದು ಸಿಕ್ಸ್ ಡಬಲ್ ನೈನ್ ಆದರೆ ಎಮ್ ಆರ್ ಪಿ ಇರುತ್ತೆ. ಸೊ ಇವ್ರ ಒಂದು ಶಾಪಲ್ಲಿ ನಮ್ಮ ಚಾನಲ್ ಕಡೆಯಿಂದ ಹೋದವ್ರಿಗೆ ಖಂಡಿತವಾಗ್ಲೂ ಏನು ತೌಸಂಡ್ಗೆ ತ್ರೀ ಇದ್ದ ಕುರ್ತಾಸು ನೈನ್ ಹಂಡ್ರೆಡ್ಗೆ ತ್ರೀ ಕುರ್ತಾಸ್ ಕೊಡ್ತಾ ಇದ್ದಾರೆ.
ನಿಮಗೆ ತ್ರೀ pieces ಆದರೆ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ,
ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಮಾತ್ರ ಬೀಳುತ್ತೆ ನಿಮಗೆ.
ನೋಡಿ, ಸೂಪರ್ ಕಲರ್.
ಆನ್ಲೈನ್ ಎಲ್ಲಿಂದ ಬೇಕಾದರೂ ಕೂಡ ಪರ್ಚೇಸ್ ಮಾಡ್ಕೊಬೋದು.
ತುಂಬಾ ಚೆನ್ನಾಗಿದೆ ನೋಡಿ.
ಪ್ಲಸ್ ಶಿಪ್ಪಿಂಗ್ ಆದರೆ ಎಕ್ಸ್ಟ್ರಾ ಇರುತ್ತೆ.
ಸೊ ಸ್ಪೆಷಲ್ ಆಫರ್ ಏನಾದರೂ ಇದೆಯಾ ಸರ್ ಇದಕ್ಕೆ?
ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಮಿಸ್ ಮಾಡ್ಕೊಬೇಡಿ.
ಓಕೆ, ಇದರಲ್ಲಿ ಏನಾದರೂ ಸ್ಪೆಷಲ್ ಆಫರ್ ಇದೆಯಾ ಸರ್ ನನ್ನ ಕಡೆ ಚಾನಲ್ ಕಡೆಯಿಂದ ಬಂದವ್ರಿಗೆ?
ನೋಡಿ ಮೇಡಮ್, ನಿಮ್ಮ ಚಾನಲ್ ಥ್ರೂ ಬಂದ್ರೆ ನಾವು ನೈನ್ ಹಂಡ್ರೆಡ್ಗೆ ತ್ರೀ ಪೀಸ್ ಬೇಕಾದ್ರೆ ಕೊಡ್ತೀವಿ madam.
Okay, thank you sir.
ಅದು ನೈನ್ ಹಂಡ್ರೆಡ್
ಹಂಡ್ರೆಡ್ಗೆ ಅದು four daily wear kurtas, nine ಹಂಡ್ರೆಡ್ಗೆ four.
Four ಇದು.
ಇದು ಡೈಲಿ ವೇರ್ಗೆ ನಿಮಗೆ ಇದು ಆವಾಸ ಕುರ್ತೀಸು ನೈನ್ ಹಂಡ್ರೆಡ್ಗೆ Three pieces ಬರುತ್ತೆ ಫ್ರೆಂಡ್ಸ್.
Nine three piece madam.
ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಲಿಮಿಟೆಡ್ ಆಗಿರುವಂಥ ಆಫರು.
Okay,
ಸೊ ಮಿಸ್ ಮಾಡ್ಕೊಂಬಿಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಎಲ್ಲಿ ಬೇಕಾದರೂ ಕೂಡ ಕೊರಿಯರ್ ಕಳಿಸ್ಕೊಡ್ತಾರೆ. ಶಿಪ್ಪಿಂಗು ಎಕ್ಸ್ಟ್ರಾನಾ ಸರ್?
ಹೌದು madam, shipping extra.
Shipping extra ಇರುತ್ತೆ. So minimum two pieces order ಮಾಡ್ಕೊಬೇಕಾಗತ್ತೆ ಇದರಲ್ಲಿ ಕೂಡ. ಸೊ ಒಂದು ಪೀಸಸ್ ಅಂದರೆ ನಿಮಗೇನೆ ಜಾಸ್ತಿ ಅಂದರೆ ಕೊರಿಯರ್ ಚಾರ್ಜಸ್ ನಿಮಗೆ ಜಾಸ್ತಿ ಬೀಳುತ್ತೆ. ಹಾಗಾಗಿ ಎರಡು ಮಿನಿಮಮ್ ಎರಡು ಪೀಸಸ್ ಆದರೆ ನೀವು ಆರ್ಡರ್ ಮಾಡ್ಕೊಬೇಕಾಗತ್ತೆ.
ಮೇಡಮ್, ಕಲರ್ ಸೂಪರ್ ಇದೆ ನೋಡಿ.
ಹೌದು, ತುಂಬ ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನ್, ವಾವ್, ಇದಂತೂ ತುಂಬ ಚೆನ್ನಾಗಿದೆ ನೋಡಿ, ಲೈಟ್ ಕಲರು. ಸೊ ಕೆಲವೊಂದಕ್ಕೆ ಪಾಕೆಟ್ ಇರುತ್ತೆ, ಕೆಲವೊಂದಕ್ಕೆ ಪಾಕೆಟ್ ಇರಲ್ಲ. ಚೈನೀಸ್ ಕಲರ್ ಇರುತ್ತೆ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ವಾವ್, ಸೂಪರ್, ತುಂಬಾನೇ ಚೆನ್ನಾಗಿದೆ ಸರ್ ಕಲೆಕ್ಷನ್ಸು. ಸೊ ಇದರಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ friends. White, wow. So any fi friend occasion, any party ವೇರ್ಗೆ ಎಲ್ಲ ಕೂಡ ನಿಮಗೆ ಸೂಟ್ ಆಗುವಂಥ ಒಂದು ಕ್ರೀಮ್ ಕಲರು ಟಾಪ್ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಸರ್.
ನೋಡಿ ಮೇಡಮ್, ನಮ್ಮ ಸಿಸ್ಟರ್ಸ್ಗೋಸ್ಕರ ಇದೊಂದು ಸ್ಪೆಷಲ್ ಗಿಫ್ಟ್.
ಹ್ಞೂ ಹ್ಞೂ
ಆ, ಪ್ರತಿಯೊಂದು ಕಲ ಇದರಲ್ಲೂ ಪಾರ್ಸಲಲ್ಲೂ ನಾವು ಸಿಸ್ಟರ್ನವ್ರಿಗೆ ಒಂದೊಂದು ಐಟಮ್ ಕೊಟ್ಟು ಕಳಿಸ್ತಾ ಇದ್ದೀವಿ ಮೇಡಮ್.
ಸೊ ಫ್ರೀಯಾಗೆ ನಿಮಗೆ
ಯುಗಾದಿಯಿಂದ ಕಳಿಸ್ತಾ ಇದ್ದೇವೆ.
ಓಕೆ, ಯುಗಾದಿಯಿಂದ ಇದು ಫ್ರೀಯಾಗಿ ನಿಮ್ಗೆ ಕಳ್ಸ್ಕೊಡ್ತಾ ಇರೋಂಥದ್ದು ಗಿಫ್ಟು.
ಈಗ
ಸೊ ಇವ್ರ ಸರ್ ಇವ್ರ ಶಾಪ್ ಕಡೆಯಿಂದ.
ಯುಗಾದಿ ಸ್ಟಾಕ್ ಎಲ್ಲ.
ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಮಿನಿಮಮ್ ಟೂ ಪೀಸಸ್ ಆದರೂ ಆರ್ಡರ್ ಮಾಡ್ಕೊಬೇಕಾಗತ್ತೆ. ಸೊ ಆಫರ್ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಫರ್ ಇದೆ. ಸೊ ಬೇಗ ಬೇಗ ನೀವು ಆರ್ಡರ್ ಮಾಡ್ಕೊಂಡು ಬೇಗ ಬೇಗ ತಗೊಳ್ಳಿ ಫ್ರೆಂಡ್ಸ್. ಸೊ ನೈಲ್ ಪಾಲಿಶ್ ಇದೆ, ಇದರಲ್ಲಿ ಕಾಜಲ್ ಇದೆ. ಹಾಗೇನೆ ಎಲ್ಲರೂ ಲೇಡೀಸ್ಗೆ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಇಯರಿಂಗ್ಸ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಬೀಡ್ಸ್ ಇಯರಿಂಗ್ಸ್ ಇದೆ, ಯಾರಿಗೆ ಬೇಕಾದರೂ ಆಗುತ್ತೆ. ಹಾಗೇನೆ ಇಲ್ಲಿ ನೋಡಿ ರಿಂಗ್ಸ್ ಇದೆ. ಹಾಗೇನೆ ಇದೆಲ್ಲ ನೈಲ್ ಪಾಲಿಶ್ ಇದೆ, ನೈಲ್ ಪಾಲಿಶ್ ಕೂಡ ಇದೆ ನೋಡಿ. ಇದೆಲ್ಲಾನು ಕೂಡ ಫ್ರೀ ಗಿಫ್ಟ್. ಸೊ ನೆಕ್ಸ್ಟ್ ಮತ್ತೆ ಫೀಡ್ಬ್ಯಾಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you sir, ಇಷ್ಟೊಂದು ಆಫರ್ ಕೊಡ್ತಾ ಇದ್ದೀರಾ.